Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. early pregnancy symptoms ನಮಗೆ ಹೇಗೆ ತಿಳಿಯುತ್ತೆ, ಮನೆಯಲ್ಲೇ ಇದ್ಕೊಂಡು ಈ ಒಂದು ಸಿಂಪ್ಟಮ್ಸನ್ನು ಹೇಗೆ ತಿಳ್ಕೊಳ್ಳೋದು, ಈ ವಿಚಾರವನ್ನು ಖಂಡಿತವಾಗ್ಲೂ ಪ್ರತಿಯೊಬ್ಬ ಮಹಿಳೆ ತಿಳ್ಕೊಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ, ಇದು ಮುಂಚೆನೇ ನಮಗೆ ತಿಳಿದಿದ್ರೆ ಪ್ರೆಗ್ನೆನ್ಸಿ ಅನ್ನೋದು ನಾವು ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗೋದಕ್ಕೆ, ಯಾವುದೇ ತೊಂದರೆ ಆಗದೇ ಇರೋ ರೀತಿ ಪ್ರೆಗ್ನೆನ್ಸಿಯನ್ನು ಕ್ಯಾರಿ ಮಾಡೋದಕ್ಕೆ ತುಂಬಾ ಈಸಿಯಾಗಿರುತ್ತೆ. ಡಾಕ್ಟರನ್ನು ಕನ್ಸಲ್ಟ್ ಮಾಡೋದಕ್ಕಿಂತ ಮುಂಚೆ ಈ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೆ ಆದರೆ ಡಾಕ್ಟರನ್ನು ಕನ್ಸಲ್ಟ್ ಮಾಡೋವರೆಗೂ ಒಂದು ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ತೊಂದರೆ ಆಗದೇ ಇರೋ ರೀತಿ ನಾವು ನೋಡ್ಕೋಬೋದು. ಪ್ರತಿಯೊಬ್ಬ ಮಹಿಳೆಗೂ ಪ್ರೆಗ್ನೆನ್ಸಿ ಪೀರಿಯಡ್ ಅನ್ನೋದು ತುಂಬ ಮಹತ್ತರವಾದ ಘಟ್ಟ ಅಂತ ಹೇಳ್ಬೋದು. ಮಹಿಳೆಗೆ ತನ್ನ ಪ್ರೆಗ್ನೆನ್ಸಿಯ ಮೊದಲ ಸಿಂಪ್ಟಮ್ಗಳನ್ನು ತಿಳ್ಕೊಳ್ಳೋದು ಅಥವಾ ಒಂದು ದೇಹದಲ್ಲಿ ಆಗುವಂಥ ಬದಲಾವಣೆಗಳನ್ನು ಕಂಡು ಹಿಡ್ಕೊಳ್ಳುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಪ್ರೆಗ್ನೆನ್ಸಿಯ ಮೊದಲ ವಾರದಲ್ಲಿ ದೇಹದಲ್ಲಿ ಆಗುವಂಥ ಕೆಲವೊಂದು ಬದಲಾವಣೆಗಳನ್ನು ಈಗ ತಿಳ್ಕೊಳ್ಳೋಣ. ಮೊದಲನೇದು ಮಿಸ್ಡ್ ಪೀರಿಯಡ್ಸ್. ಮಿಸ್ಡ್ ಪೀರಿಯಡ್ ಅಂದರೆ ನಿಮಗೆ ಪೀರಿಯಡ್ಸು ಕರೆಕ್ಟಾಗಿ ರೆಗ್ಯುಲರ್ ಆಗಿ ಆಗ್ತಾ ಇದೆ ಪ್ರತಿ ತಿಂಗಳು ಅಂತ ಹೇಳಿದ್ರೆ, ಈ ಮಂತು ನಿಮಗೆ ಪೀರಿಯಡ್ಸ್ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೊಂದು ಪ್ರೆಗ್ನೆನ್ಸಿಯ ಪ್ರಮುಖವಾದ ಸಿಂಪ್ಟಮ್. ಮುಂದಿನ ಸಿಂಪ್ಟಮ್ ಅಂತ ನೋಡೋದಾದರೆ, ಪ್ರೆಗ್ನೆನ್ಸಿ ಕನ್ಸೀವ್ ಆಗಿದ್ದರೆ ದೇಹದಲ್ಲಿ ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಅನ್ನೋದು ಆಗುತ್ತೆ. ಈ ಒಂದು ಕಾರಣದಿಂದ ಇದು ದೇಹದಲ್ಲಿರುವ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಎಫೆಕ್ಟನ್ನು ಉಂಟು ಮಾಡುತ್ತೆ. ಇದರಿಂದಾಗಿ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅನ್ನೋದು ಶುರುವಾಗ್ಬೋದು ಅಥವಾ ಆಗಾಗ್ಗೆ ಕಂಡುಬರ್ಬೋದು. ಕೆಲವರಲ್ಲಿ ಟಯರ್ಡ್ನೆಸ್, ಫೆಟಿಗ್ ಅನ್ನೋದು ಕಂಡುಬರುತ್ತೆ. ಬ್ರೆಸ್ಟ್ ಪಾರ್ಟ್ ಅನ್ನೋದು ತುಂಬ ಸೆನ್ಸಿಟಿವ್ ಆಗೋಗುತ್ತೆ. ಆ ಪಾರ್ಟನ್ನು ಮುಟ್ಟಿದ್ರೆ ಸ್ವಲ್ಪ ಪೇಯ್ನ್ಫುಲ್ ಆಗಿ ನಮಗೆ ಫೀಲ್ ಆಗುತ್ತೆ. ಇದೊಂದು ತುಂಬ ಮುಖ್ಯವಾದ ಸಿಂಪ್ಟಮ್ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಂಡುಬರುತ್ತೆ. ಇನ್ನು ಕೆಲವು ಮುಖ್ಯವಾದ early pregnancy symptoms ಅಂತ ಹೇಳಿದ್ರೆ ಮಾರ್ನಿಂಗ್ ಸಿಕ್ನೆಸ್. ಕೆಲವರಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ವಾಮಿಟಿಂಗ್ ಸೆನ್ಸೇಷನ್ ಆಗುವಂಥದ್ದು, ಹೊಟ್ಟೆ ತೊಳಸುವಂಥದ್ದು, ನಾಸಿಯಾ ಅಂತ ಕರಿತೀವಿ, ಹೊಟ್ಟೆ ತೊಳಸೋ ರೀತಿ ಅಥವಾ ಹೊಟ್ಟೆ ಉಬ್ಬಿಕೊಂಡಿರೋ ರೀತಿ ಅಂದರೆ ಬ್ಲಾಟಿಂಗ್ ಅಂತ ಹೇಳ್ತೀವಿ, ಹೊಟ್ಟೆಯಲ್ಲಿ ಉಬ್ಬಸ, ಕೆಳ ಹೊಟ್ಟೆಯಲ್ಲಿ ಉಬ್ಬಸ ಆಗೋ ರೀತಿ ಆಗುವಂಥದ್ದು, ಫೀಲ್ ಆಗುವಂಥದ್ದು. ಜೊತೆಗೆ ಫ್ರೀಕ್ವೆನ್ಸಿ ಯೂರಿನೇಷನ್, ಪದೇ ಪದೇ ಯೂರಿನ್ ಮಾಡಬೇಕು ಅಂತ ನಿಮಗೆ ಫೀಲ್ ಆಗ್ತಾ ಇರುವಂಥದ್ದು. ಇದು ತುಂಬ ಮುಖ್ಯವಾದ early pregnancy symptoms ಅಂತ ನೀವು ಕರಿಬೋದು. ಅದರ ಜೊತೆಗೆ ಕೆಲವು ಮಹಿಳೆಯರಲ್ಲಿ ಆಗಾಗ್ಗೆ ತಲೆನೋವು ಸಹ ಕಂಡುಬರುತ್ತೆ. ಕೆಲವರಲ್ಲಿ ಕಾಲಲ್ಲಿ ಹೂತ ಅನ್ನೋದು ಕಂಡುಬರ್ಬೋದು. ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅನ್ನೋದು ಪ್ರೆಗ್ನೆನ್ಸಿಯ ಒಂದು ಅರ್ಲಿ ಸಿಂಪ್ಟಮ್ ಅಂತಲೂ ಸಹ ನಾವು ಹೇಳ್ಬೋದು. ಪೀರಿಯಡ್ಸ್ ಡೇಟ್ ಅಲ್ಲದೇ ಇದ್ರೂ ಸಹ ಬೇರೆ ಟೈಮಲ್ಲೂ ಸಹ ಸ್ವಲ್ಪ ನಿಮಗೆ ಸ್ಪಾಟಿಂಗ್ ಅನ್ನೋದು ಕಂಡುಬರುತ್ತೆ. ಇದು ಬ್ರೌನಿಷ್ ಅಥವಾ ಪಿಂಕಿಶ್ ಕಲರಲ್ಲಿ ನಿಮಗೆ ಆಗಾಗ್ಗೆ ಕಂಡುಬರುತ್ತೆ. ಇದನ್ನು ನಾವು ಸ್ಪಾಟಿಂಗ್ ಅಂತ ಕರಿತೀವಿ. ಇದು ಆಗ್ತಾ ಇರುವಂಥದ್ದು ನಿಮ್ಮ ದೇಹದಲ್ಲಿ ಆಗ್ತಾ ಇರುವಂಥ ಒಂದು ಇಂಪ್ಲಾಂಟೇಷನ್ ಪ್ರಾಸೆಸ್ಸಿಂದ ಈ ರೀತಿ ಸ್ಪಾಟಿಂಗ್ ಅನ್ನೋದು ಕಂಡುಬರುವ ಸಾಧ್ಯತೆ ಇದೆ. ಇದು ಸಹ ಒಂದು ಅರ್ಲಿ ಪ್ರೆಗ್ನೆನ್ಸಿಯ ಸಿಂಪ್ಟಮ್. ಈ ರೀತಿ ಸ್ಪಾಟಿಂಗ್ ಅನ್ನೋದು ಕೆಲವು ಗಂಟೆಗಳ ಕಾಲ ಅಥವಾ ಕೆಲವು ದಿನಗಳ ಕಾಲ ಆಗ್ಬೋದು.
ಕೆಲವರಲ್ಲಿ ಕೆಳ ಹೊಟ್ಟೆಯಲ್ಲಿ, ಕೆಳ ಬೆನ್ನಿನಲ್ಲಿ ಕೆಲವೊಂದು ಸಲ ನೋವು ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಹಾರ್ಮೋನ್ಗಳ ವ್ಯತ್ಯಾಸದಿಂದ, ಅಂದರೆ ಜಾಸ್ತಿ ಕಡಿಮೆ ಆಗ್ತಾ ಇರೋದ್ರಿಂದ ಹೊಟ್ಟೆ ಯಾವಾಗಲೂ ತುಂಬದಂಗೆ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಇದರ ಜೊತೆಗೆ ಮೂಡ್ ಸ್ವಿಂಗ್ಸ್ ಅನ್ನೋದು ಸಹ ನಿಮಗೆ ಶುರುವಾಗುತ್ತೆ. ಕೆಲವೊಂದು ಸಲ ಕೋಪದಲ್ಲಿರೋದು, ಕೆಲವೊಂದು ಸಲ ಅಳೋದು, ಕೆಲವೊಂದು ಸಲ ನಗೋದು, ಈ ರೀತಿ ಅನೇಕ ರೀತಿಯಾದ ಮೂಡ್ ಸ್ವಿಂಗ್ಸ್ ಅನ್ನೋದು ನಿಮಗೆ ಶುರುವಾಗುತ್ತೆ. ಸೆಕೆಂಡ್ ಆರ್ ಥರ್ಡ್ ವೀಕ್ ಪ್ರೆಗ್ನೆನ್ಸಿಯಲ್ಲಿ ಬ್ರೆಸ್ಟಲ್ಲಿ ಕೆಲವೊಂದು ಮುಖ್ಯವಾದ ಚೇಂಜಸ್ ಅನ್ನೋದು ಕಂಡುಬರುತ್ತೆ. ಕೆಲವೊಂದು ಸಲ ಬ್ರೆಸ್ಟ್ ಸೈಜ್ ಅನ್ನೋದು ಜಾಸ್ತಿ ಆಗುವಂಥದ್ದು, ಕೆಲವೊಂದು ಸಲ ತುಂಬ ಟೈಟ್ನಿಂಗ್ ಅಂತ ಫೀಲ್ ಆಗುವಂಥದ್ದು, ಕೆಲವೊಂದು ಸಲ ತುಂಬ ಸೆನ್ಸಿಟಿವ್ ಆಗಿ ಟಚ್ ಮಾಡಿದ್ರೇ ಪೇನ್ಫುಲ್ ಅಂತ ಅನಿಸುವಂಥದ್ದು, ನಿಪ್ಪಲ್ ಸೈಜ್ ಜಾಸ್ತಿ ಆಗುವಂಥದ್ದು, ಈ ರೀತಿ ಚೇಂಜಸ್ ನಿಮ್ಮ ಬ್ರೆಸ್ಟಲ್ಲಿ ಕಂಡುಬರುತ್ತೆ. ಇದು ತುಂಬ ಮುಖ್ಯವಾದ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ ಅಂತ ಹೇಳ್ಬೋದು. ಈ ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಅನ್ನೋದು ಕೆಲವೊಂದು ಸಲ ಪೀರಿಯಡ್ಸ್ ಬರೋದಕ್ಕೆ ಇರುವಂಥ ಸಿಂಪ್ಟಮ್ಸ್ ರೀತಿಯೇ ಇರುತ್ತೆ. ಆದ್ದರಿಂದ ಎಷ್ಟೋ ಜನಕ್ಕೆ ಇದು ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಅಥವಾ ಒಂದು ಪೀರಿಯಡ್ಸ್ಗೆ ಆಗುವಂಥ ಸಿಂಪ್ಟಮ್ಸ್ ಅಂತ ತಿಳಿದೇ ಇರೋದಿಲ್ಲ. ಪ್ರೆಗ್ನೆನ್ಸಿ ಅನ್ನೋದು ಕನ್ಸೀವ್ ಆಗಿದ್ದರೆ ಅವರ ನಾಲಿಗೆಯ ರುಚಿ ಅನ್ನೋದು ಬದಲಾಗುತ್ತೆ. ಅವರ ನಾಲಿಗೆಯಲ್ಲಿ ಒಂದು ಕಹಿ ಅನ್ನೋದು ಜಾಸ್ತಿ ಆಗುತ್ತೆ. ಅವ್ರಿಗೆ ಹುಳಿ ಹುಳಿ ಪದಾರ್ಥಗಳನ್ನು ತಿನ್ನಬೇಕು ಅಂತ ಇಚ್ಛೆ ಅನ್ನೋದು ಉಂಟಾಗುತ್ತೆ. ಇದೊಂದು ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ ಅಂತ ತಿಳ್ಕೊಬೋದು. ಪ್ರೆಗ್ನೆನ್ಸಿಯ ಶುರುವಾತಿ ದಿನಗಳಲ್ಲಿ ಒಂದು ಬ್ರೆಸ್ಟಲ್ಲಿ ಟೆಂಡರ್ನೆಸ್, ಒಂದು ಹೆವಿನೆಸ್ ಅನ್ನೋದು ಫೀಲ್ ಆಗುತ್ತೆ. ಹೆವಿನೆಸ್ ಅನ್ನೋದು ಉಂಟಾಗೋಕ್ಕೆ ಶುರುವಾಗುತ್ತೆ. ಮುಖದಲ್ಲಿ ಅಚಾನಕ್ಕಾಗಿ ಪಿಂಪಲ್ಸ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಈ ರೀತಿ ನಿಮಗೆ ಸಿಂಪ್ಟಮ್ಸ್ ಅನ್ನೋದು ಕಂಡು ಬಂದರೆ ಇದು ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಅಂತ ನೀವು ತಿಳ್ಕೊಂಡು ತುಂಬ ಕೇರ್ಫುಲ್ಲಾಗಿ ಈ ಒಂದು ಪೀರಿಯಡಲ್ಲಿ ನೀವು ಇರಬೇಕಾಗತ್ತೆ. ನಿಮ್ಮ ಒಂದು ರೆಗ್ಯುಲರ್ ಡಯಟಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಪ್ಪದೆ ಮಾಡ್ಕೋಬೇಕು. ನೀರನ್ನು ಸರಿಯಾದ ಪ್ರಮಾಣದಲ್ಲಿ ತಗೊಳ್ಳುವಂಥದ್ದು, ಅಂದರೆ ನೀರನ್ನು ಸ್ವಲ್ಪ ಹೇರಳವಾಗಿ ಕುಡಿಬೇಕಾಗತ್ತೆ ಈ ಒಂದು ಸಮಯದಲ್ಲಿ. ಜೊತೆಗೆ ಹಸಿರು ತರಕಾರಿಗಳು, ಫ್ರೆಶ್ ಫ್ರೂಟ್ಸು ಮತ್ತು ದಾಲು ಇವುಗಳನ್ನು ಡೈಲಿ ನಿಮ್ಮ ಡಯಟಲ್ಲಿ ಸೇರಿಸ್ಕೊಳ್ಳುವಂಥದ್ದು. ವಿಟಮಿನ್ ಸಿ ಭರಿತವಾದಂಥ ಫ್ರೂಟ್ಸನ್ನು ತಪ್ಪದೇ ತಿನ್ನುವಂಥದ್ದು. ಈ ರೀತಿ ಚೇಂಜಸನ್ನು ಮಾಡಿಕೊಂಡ್ರೆ ನಿಮ್ಮ ಒಂದು ಪ್ರೆಗ್ನೆನ್ಸಿ ತುಂಬ ಸೇಫಾಗಿ, ಮಗುನೂ ಸಹ ಸೇಫಾಗಿ ಬೆಳೆಯುತ್ತೆ. ಇನ್ನು ಈ ಎಲ್ಲ ಸಿಂಪ್ಟಮ್ಸು ನಿಮಗೆ ಕಂಡು ಬಂದು ಪಿರಿಯಡ್ಸು ಮಿಸ್ ಆಗಿದೆ ಅಂತ ಹೇಳಿದ್ರೆ, ಪಿರಿಯಡ್ಸ್ ಮಿಸ್ ಆದ 10 ದಿನಗಳ ನಂತರ ನೀವು ಡಾಕ್ಟರನ್ನು ಹೋಗಿ ಕನ್ಸಲ್ಟ್ ಮಾಡಿ ಟೆಸ್ಟ್ಗಳನ್ನು ಮಾಡಿಸ್ಕೊಂಡು ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.